ನೋಡಿ ನೀವು ನೀವು ಹದಿನೆಂಟು ಕ್ವಶನ್ ಪೇಪರ್ ಯಾವ ಚೆನ್ನಾಗಿ ನೋಡಿರ್ತಾರೋ ಅವ್ರಿಗೆ ಗೊತ್ತಾಗ್ತೈತೆ ನನಗೆ. ಬೇಕಾದ್ರೆ ನಿಮ್ಗೆ ನೀವ ಬಂದು ಇಲ್ಲಿ ಮಾಸ್ಟರ್ ಆಗ್ತೀರಿ. ಏನಂತ ಬೇಕು ನೋಡಿ, ರಾಷ್ಟ್ರಪತಿಯವರ ಬಗ್ಗೆ ಇಲ್ಲಿ ಹದಿನೈದು ಒಂದು ಆರು ಕ್ವಶನ್ ಕೇಳ್ಯಾರ. ಆರು ಕ್ವಶನ್ ಆರು ಕ್ವಶನ್ ಪೇಪರ್ ರಿಪೀಟ್ ಅವನೇ. ಒಮ್ಮೆ ಆ, ಅಧಿಕಾರ ಅವಧಿ ಬಗ್ಗೆ ಚರ್ಚೆ ಮಾಡಿದಾರ, ಒಮ್ಮೆ ಅವರ ಅಧಿಕಾರ ವ್ಯಾಪ್ತಿ. ಮೊನ್ನೆ ಮುರ್ಮು ಅವರು ಸುಪ್ರೀಂ ಕೋರ್ಟ್ಗೆ ಸಲಹೆ ಕೇಳಿದ್ರು, ಗೊತ್ತೈತೇನ್ರಿ? ಅದ್ರ ಬಗ್ಗೆ ಒಂದು ಮೂರು ಕ್ವಶನ್ ಬಂದವ. ಅದಕ್ಕೆ ಹಿಂದೆ ಅವರ ವಿಟೋ ಪವರ್ ಬಗ್ಗೆ ಕ್ವಶನ್ ಬಂದ. ಈ ಕೆಳಗಿನ ರಾಷ್ಟ್ರಪತಿಯವರ ಅಧಿಕಾರ ಅವಧಿ ಯಾವುದು ಅಲ್ಲ? ಆಪ್ಷನ್ ಎ ಸಸ್ಪೆನ್ಸಿವ್ ವಿಟೋ. ಹಿಂಗೇ ಬಂದದ್ದು. ಸಸ್ಪೆನ್ಸಿವ್ ಅಂದ್ರೆ ಏನು? ಇನ್ನ ಕ್ವಾಲಿಫೈ ವಿಟೋ, ಪಾಕೆಟ್ ವಿಟೋ. ಒಂದು ಮಸೂದೆ ಅಂತ ಬಂದಿರ್ತೈತಿ, ಎಸ್ ಆರ್ ಮಸೂದೆ. ಆ ಮಸೂದೆ ರಾಷ್ಟ್ರಪತಿಯವರಿಗೆ ಮಸೂದೆ ಬಂದಾಗ ಅಲ್ಲಿ ಸಹಿ ಹಾಕುವ ಒಂದು ಇರ್ತೈತಿ, ಪವರ್ ಇರ್ತದೆ. ಸಹಿ ಹಾಕ್ಬೋದು, ಹಾಕದೇ ಇರ್ಬೋದು, ರಿಜೆಕ್ಟ್ ಮಾಡ್ಬೋದು, ಎಸ್ ಆರ್ ನೋ. ಅದನ್ನ ವಿಟೋ ಪವರ್ ಅಂತ ಕರೀತಾರೆ. ವಿಟೋ ಅಧಿಕಾರ, ವಿಶೇಷ ಅಧಿಕಾರ, ಅದು ರಾಷ್ಟ್ರಪತಿಯವರಿಗೆ ಸಂಬಂಧಪಟ್ಟಿರ್ತೈತಿ, ರಾಜ್ಯಪಾಲರಿಗೆ ಇರ್ತೈತಿ. ಆದ್ರ ಅವ್ರಿಗಿರುವಂತ ಮೂರೇ ಮೂರು ಅಧಿಕಾರಗಳು, S or no. Qualify veto ಇರೋದಿಲ್ಲ. ಇದೇ ಕ್ವಶನ್ ಕೇಳಿದಾರೆ. ಬೇಕಾದ್ರೆ ಕ್ವಶನ್ ಪೇಪರ್ ನೋಡ್ರಿ, ನನ್ನ ಕಡೆ ಅದಾವ, ತಂದು ತೋರಿಸ್ತೇನೆ. ಕ್ವಾಲಿಫೈ ವಿಟೋ ಅದು ಅಮೇರಿಕದವ್ರಿಗೆ ಇರ್ತದ. ಅಮೇರಿಕದ ರಾಷ್ಟ್ರಪತಿಯವರಿಗೆ ಕ್ವಾಲಿಫೈ ವಿಟೋ ಇರ್ತದ. ಅರ್ಥ ಆಯ್ತಾ? ಇದೇ ಕ್ವಶನ್ ಕೇಳಿದಾರೆ.